S P News ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ಸುದ್ದಿ: ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ವಿಕಲಚೇತನರಿಗೆ ವೀಲ್ಚೇರ್ ವಿತರಣಾ ಕಾರ್ಯಕ್ರಮ. ಡಿಸೆಂಬರ್ ಮೂವತ್ತು ವಿಶ್ವ ವಿಕಲಚೇತನರ ದಿನಾಚರಣೆ. ಪ್ರಗತಿ ಚಾರಿಟಬಲ್ ಟ್ರಸ್ಟ್ನವರು ವಿಶೇಷವಾಗಿ ವಿಶ್ವ ವಿಕಲಚೇತನರ ದಿನಾಚರಣೆಯಂದು ವೀಲ್ಚೇರ್ಗಳನ್ನು ವಿತರಿಸುತ್ತಿರುತ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ರಾಜ್ಯದ ನಾಲ್ಕು ಜಿಲ್ಲೆಗಳಿಂದ ಬಂದಂತಹ ಎಂಬತ್ತು ಫಲಾನುಭವಿಗಳಿಗೆ ವೀಲ್ಚೇರ್ಗಳನ್ನು ವಿತರಿಸಿದರು. ಈ ಕಾರ್ಯಕ್ರಮವನ್ನು ಬೆಂಗಳೂರಿನ ಗಾಂಧಿಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಪ್ರತಿ ವರ್ಷ ಈಗಾಗಲೇ ಸಾವಿರಾರು ವಿಕಲಚೇತನರಿಗೆ ವೀಲ್ಚೇರ್ಗಳನ್ನು ವಿತರಿಸಿದೆ.
ಒಂದು ಸಣ್ಣ ಒಂದು ಈ ಒಂದು ಫೀಲ್ಡ್ ಅಲ್ಲಿ ಕೂಡ ಹಲವಾರು ನೋವಿನ ಸಂಗತಿಗಳು ಇರ್ತವೆ, ಖುಷಿ ವಿಚಾರಗಳು ಕೂಡ ಇರ್ತವೆ. ಅವ್ರನ್ನ ಪರ್ಸನ್ ವಿತ್ ಡಿಸೇಬಿಲಿಟೀಸ್ ಅಂದ್ರೆ ಒಂಥರ ನೋಡುವಂಥದ್ದು, ಯಾವ ರೀತಿ ನೋಡ್ತಾರೆ, ಯಾವ ರೀತಿ ಅವ್ರಿಗೆ ಅನ್ನೋದನ್ನು ಕೂಡ ನಾವು ಗಮನಿಸಿದೀವಿ ಕೂಡ. ಸೊ ಅದನ್ನ ಏನಂತಾರೆ, ಕೆಲವರು ನೆಗೆಟಿವ್ ವರ್ಡ್ಸ್ ಅಲ್ಲಿ ಅವ್ರನ್ನ ಥಿಂಕ್ ಮಾಡ್ತಾರೆ. ವಿಸಿಬಲ್ ಆಗಿ ನೋಡು, ಈ ಪರ್ಸನ್ ವಿತ್ ಡಿಸೇಬಿಲಿಟಿ ಇದ್ದಾರೆ, ಆ ವಿಸಿಬಲ್ ನೋಡಿದ ತಕ್ಷಣ ಆ ಮೈಂಡ್ ಸೆಟ್ ಆ ತರ ಬರುತ್ತೆ. ಸೊ ಹಾಗಾಗಿ ಅದೊಂಥರ ಬರ್ಡನ್ ತರ ಫೀಲ್ ಆಗ್ತಾರೆ. ಫ್ಯಾಮಿಲಿಯಲ್ಲಿ ಪರ್ಸನ್ ವಿತ್ ಡಿಸೇಬಿಲಿಟೀಸ್ ನೋಡಿದಾಗ ಅದೊಂಥರ ಬರ್ಡನ್ ತರ ಫೀಲ್ ಮಾಡ್ತಾರೆ. ಆಮೇಲೆ ಇವ್ರೇನಪ್ಪ ಲೆಸ್ ಕೆಪಾಬಲ್ ಅಂತ ಹೇಳ್ಬಿಟ್ಟು ಫೀಲ್ ಮಾಡ್ತಾರೆ. ಆಮೇಲೆ ಲಾಟ್ ಆಫ್ ಇನ್ಕ್ಲೂಡ್ ಮಾಡ್ಬೇಕಂತಂದ್ರೆ ಅವ್ರಿಗೆ ರೀಸನ್ಸ್ ಕೊಡ್ತಾರೆ, ಯಾಕೆ ಇನ್ಕ್ಲೂಡ್ ಮಾಡ್ಬೇಕು ಅಂತ. ಅದಕ್ಕೆಲ್ಲ ಕೂಡ ನಾವು ಆ ಬ್ಯಾರಿಕೇಡ್ಸ್ ಇಂದ ಫಸ್ಟ್ ನಾವು ಆಚೆ ಬಂದು ಏನೋ this disability ಅನ್ನೋದನ್ನ ನಾವು ಹೊಸದಾಗಿ ಡಿಫೈನ್ ಮಾಡ್ಬೋದು. This ability ಅಂತ ಅವ್ರ ಪಾಸ್ ಕೊಟ್ಟು ದಿಸ್ ಅಂತ ಸೇರಿಸ್ಕೊಂಡು ಪಾಸ್ ಕೊಟ್ಟು ಎಬಿಲಿಟಿ ಅಂತ ಅಂದ್ಕೊಂಡಾಗ ಅವರಲ್ಲಿ ಪ್ರತಿಯೊಬ್ಬರಲ್ಲೂ ಎಬಿಲಿಟಿ ಇರುತ್ತೆ. ಸೊ ಹಾಗಾಗಿ ಆ ಎಬಿಲಿಟಿಯನ್ನ ಗುರುತಿಸ್ಬೇಕಾಗಿರೋದು ಸರ್ಕಾರ ಗುರುತಿಸ್ಬೇಕು, ಸಂಘ ಸಂಸ್ಥೆಗಳು ಗುರುತಿಸ್ಬೇಕು, ಸಮಾಜದಲ್ಲಿ ಕೆಲಸ ಮಾಡುವಂತ ಏನೋ ಸೋಷಿಯಲ್ ವರ್ಕರ್ಸ್ ಗುರುತಿಸ್ಬೇಕು. ಅದಕ್ಕಿಂತ ಮಿಗಿಲಾಗಿ ಪ್ರತಿಯೊಬ್ಬರು ಒಬ್ಬರು ರೆಸ್ಪಾನ್ಸಿಬಿಲಿಟಿ ಕೂಡ ಆಗಿರುತ್ತೆ. ಸಮಾಜದಲ್ಲಿ ಪ್ರತಿಯೊಬ್ಬರನ್ನ ಇನ್ವಾಲ್ವ್ ಮಾಡಿಕೊಂಡು ಈಕ್ವಲ್ ಆಗಿ ನೋಡುವಂಥದ್ದು, ಈಕ್ವಿಟಿ ಅಪಾರ್ಚುನಿಟೀಸ್ ಅನ್ನ ಕ್ರಿಯೇಟ್ ಮಾಡೋದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಅಂತ ಕೂಡ ನಾವು ಹಲವಾರು ಪುಸ್ತಕಗಳಲ್ಲಿ ಓದಿದ್ವಿ. ನಮ್ಮ ಜೀವನ ಶೈಲಿಯಲ್ಲಿ ಕೂಡ ಅಳವಡಿಸ್ಕೋಬೇಕಾಗಿ ನಾನು ವಿನಂತಿ ಮಾಡ್ತೀನಿ. ಸೊ ಹಾಗಾಗಿ ಈ ಎಲ್ಲ ಒಂದು ವಿಷಯಗಳಲ್ಲಿ ನಾವು ಈ ವರ್ಷ ಬಿಸಿ ಶೆಡ್ಯೂಲ್ ಇದ್ರೂ ಕೂಡ ನಮ್ಮ ಆಹ್ವಾನವನ್ನು ಮನ್ನಿಸಿ ಈಗಾಗಲೇ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಡಾಕ್ಟರ್ ಪದ್ಮಾ ನಾಗರಾಜ್ ಮೇಡಮ್ ಅವರು, ಎಡಿಟರು, ಇಂದು ಸಂಜೆ ಆ, ಪತ್ರಿಕೆ, ಆ, ಅವರು ಕೂಡ ಈ ವೇದಿಕೆ ಮೇಲೆ ಆಹ್ವಾನ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೊಳ್ತೇನೆ. ಮೇಡಮ್ ಅವರು ಬಂದಿದ್ದಾರೆ. ಸೊ ಹಾಗಾಗಿ ಇದೇ ರೀತಿ ಸಂಸ್ಥೆ ಈ ಒಂದು ಕಾರ್ಯಕ್ರಮಗಳಲ್ಲಿ ಮುಂದಿನ ಈ ಒಂದು ವರ್ಷ ನಾವು ಈ ಒಂದು ಯು ಎನ್ ಹೇಳಿರುವಂತಹ ಒಂದು ಗೋಲ್ಸ್ ಅಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಎಂಟು ವರ್ಷಗಳಲ್ಲಿ ನಾವು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅನ್ನ ಈ ದಾನಿಗಳ ಒಂದು ಸಹಾಯದಿಂದ, ಅವರ ಒಂದು ಬೆನ್ನೆಲುಬಿಂದ ನಾವು ನಡ್ಸ್ಕೊಂಡು ಬರ್ತಾ ಇದ್ವಿ. ಇದಲ್ಲದೆ ಕೂಡ ಹಲವಾರು ಕಾರ್ಯಕ್ರಮಗಳನ್ನ ನಾವು ಆ, ಮಾಡ್ತಾ ಇದ್ವಿ. ಕೋವಿಡ್ ಟೈಮಿನ ಕೂಡ ನಾವು ಹಲವಾರು ಕೆಲಸಗಳನ್ನ, ಫುಡ್ ಕಿಟ್ಗಳನ್ನ ಕೊಡೋದನ್ನು ಕೂಡ ನಾವು ಮಾಡ್ತಾ ಇದ್ವಿ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಎಲ್ಲ ಸರ್ಕಾರಿ ಶಾಲೆಗಳನ್ನ ಉಳಿಸಬೇಕು, ಬೆಳೆಸಬೇಕು ಅಂತ ಒಂದು ಅಭಿಯಾನನ ಕೂಡ ಮಾಡಿಕೊಂಡು ಸರ್ಕಾರದ ಜೊತೆನೆ ಸೇರ್ಕೊಂಡು.
ಅದನ್ನು ಉಳಿಸಬೇಕಂತ ಕಾರ್ಯಕ್ರಮಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ, ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸುವಂತ ಒಂದು ಕಾರ್ಯಕ್ರಮವನ್ನ ಆ ಲೋಕಲ್ ಅಲ್ಲಿರುವಂತಹ ದಾನಿಗಳ ಸಹಾಯದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಕೂಡ ಬಂದಿದೆ. ಮಾನ್ಯ ಅಂದಿನ ಸಿ ಎಂ ಆಗಿರುವಂಥ ಬಸ ಬಸವರಾಜ ಬೊಮ್ಮಾಯಿ ಸರ್ ಅವರು ಕೂಡ ನಮಗೆ ಅಭಿನಂದನವನ್ನು ಸೂಚಿಸಿದ್ರು ಒಂದು ಪತ್ರಿಕೆ ಒಂದು ಮೊಮೆಂಟೋ ಕೊಡೋ ಮುಖಾಂತರ. ಸೊ ಹಾಗಾಗಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಳ್ತಾ ಬಂದಿದ್ದೀವಿ. ಆಮೇಲೆ ನಮ್ಮಲ್ಲೇ ಸಂಕಷ್ಟದಲ್ಲಿರುವಂಥ ಮಕ್ಕಳಿಗೆ ನಾವು ಒಂದು ರೆಸಿಡೆನ್ಷಿಯಲ್ ಹೌಸ್ ಅಂತ ಮಾಡಿಕೊಂಡು ಅವರಿಗೆ ಒಂದು ಉನ್ನತ ರೀತಿಯಲ್ಲಿ, ಉತ್ತಮವಾದ ರೀತಿಯಲ್ಲಿ ಒಂದು ಶಿಕ್ಷಣವನ್ನು ಒದಗಿಸ್ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಈಗಾಗಲೇ ಒಂದು ನಿಯರ್ಲಿ ಒಂದು ಹಂಡ್ರೆಡ್ ಮಕ್ಕಳು ನಮ್ಮಲ್ಲಿ ವಿದ್ಯಾಭ್ಯಾಸವನ್ನು ಪಡ್ಕೊಳ್ತಾ ಇದ್ದಾರೆ. ಇದೆಲ್ಲ ಕೂಡ ಈ ನೆರವೇರಲಿಕ್ಕೆ ಕಾರಣ ಏನಂತಂದ್ರೆ, ನಮಗೆ ಬೆ ಪ್ರತಿ ಸರಿ ನಾನು ಅದನ್ನೇ ಪದೇ ಪದೇ ಹೇಳಕ್ಕೆ ಇಷ್ಟಪಡ್ತೀನಿ, ನಮಗೆ ಬೆನ್ನೆಲುಬಾಗಿ ನಿಂತಿರುವಂಥ ದಾನಿಗಳೇ ಅಂತ ನಾನು ಪದೇ ಪದೇ ಅವರಿಗೆ ನಾನು ಕೃತಜ್ಞತೆಗಳನ್ನು ತಲುಪಿಸ್ತಾ ಇದ್ದೀನಿ. ಈ ಈ ಒಂದು ಮಾತುಗಳನ್ನ, ಈ ಪ್ರಾಸ್ತಾವಿಕ ಭಾಷಣವನ್ನು ಮಾಡಲು ಅವಕಾಶ ಕೊಟ್ಟಂತ ಎಲ್ಲ ಈ ವೇದಿಕೆ ಮೇಲಿರುವಂಥ ಎಲ್ಲ ಅತಿಥಿಗಳಿಗೆ ನನ್ನ ಮಾತುಗಳನ್ನ ಮುಗಿಸಿ ಅವರಿಗೆ ಒಂದು ನಮಸ್ಕಾರ ಮಾಡುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಒಂದು ಡಬ್ಲ್ಯೂ ಎಚ್ ಏನ್ ಮಾಡುತ್ತಂತಂದ್ರೆ, ಏನು ಯುನೈಟೆಡ್ ನೇಷನ್ಸ್ ಈ ಒಂದು ಪರ್ಸನ್ ವಿತ್ ಡಿಸೆಬಿಲಿಟೀಸ್ ಡೇ ಅಂತ ಮಾಡುತ್ತೆ. ಅದು ಪ್ರತಿ ವರ್ಷ ಡಿಸೆಂಬರ್ ಥರ್ಡ್. ಸೊ ಆ ಒಂದು ಪ್ರತಿ ವರ್ಷ ಮಾಡ್ಬೇಕಾದ್ರೆ ಅದಕ್ಕೊಂದು ಒಂದು ಥೀಮ್ ಇಟ್ಕೊಳ್ಳುತ್ತೆ. ಪ್ರತಿ ವರ್ಷ ಈ ಥೀಮ್ ಅಲ್ಲಿ ಈ ವರ್ಷ ನಾವು ಕೆಲಸ ಮಾಡಬೇಕು. ಈ ಕೆಲಸ ಮಾಡಿದಾಗ ಆ ಒಂದು ವರ್ಷದಲ್ಲಿ ವರ್ಲ್ಡ್ ವೈಡ್ ನಾವೇನೆಲ್ಲ ಮ್ಯಾಕ್ಸಿಮಮ್ ಏನೆಲ್ಲ ನಾವು ಸಪೋರ್ಟ್ ಮಾಡ್ಬೋದು ಅನ್ನೋದನ್ನ ಪ್ರತಿ ವರ್ಷನೂ ಥೀಮ್ ಇಟ್ಕೊಂಡು ಬರ್ತಾ ಇದೆ. ಆ ಥೀಮನ್ನ ನಾವು ಪ್ರತಿ ವರ್ಷ ಕೂಡ ಈ ಒಂದು ಕಾರ್ಯಕ್ರಮ ಮಾಡಿದಾಗ ನಾವು ಅವೇರ್ನೆಸ್ ಕೊಟ್ಕೊಳ್ತಾ ಬಂದಿದ್ದೀವಿ. ಈ ವರ್ಷ ಥೀಮು ಎರಡ್ ಸಾವಿರದ ಇಪ್ಪತ್ತ್ ಮೂರನೇದು ಯು ಎನ್ ಥೀಮ್ ಏನಂತಂದ್ರೆ, United in action to rescue and achieve the S D Gs for for with by persons with disabilities ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಎಸ್ಪೆಷಲಿ ಸ್ಪೆಸಿಫಿಕ್ ಥೀಮ್ ಏನಪ್ಪ ಅಂತಂದ್ರೆ, ಈ ಒಂದು aspects of disability rights and inclusion, ಅವ್ರದ್ದು ಒಂದು ಇನ್ಕ್ಲೂಷನ್ ಮಾಡುವಂಥದ್ದು, ಮೈನ್ ಸ್ಟ್ರೀಮ್ ಅಲ್ಲಿ ಅವ್ರನ್ನ ಇನ್ಕ್ಲೂಷನ್ ಮಾಡುವಂಥದ್ದು. ಪ್ರತಿ ವರ್ಷನೂ ಇದೇನಂತಂದ್ರೆ ಈ ಒಂದು ಕಾನ್ಸೆಪ್ಟ್ ಅನ್ನ ಒನ್ ಆಫ್ the part ಆಗಿ ಇಟ್ಕೊಂಡು ಬರ್ತಾ ಇದೆ. ಯಾಕಂತಂದ್ರೆ ಯಾರು ಕೂಡ ಮೇನ್ ಸ್ಟ್ರೀಮ್ ಆಚೆ ಇರಬಾರ್ದು, ಪ್ರತಿಯೊಬ್ಬರು ಸೊಸೈಟಿಯಲ್ಲಿ ಪ್ರತಿಯೊಬ್ಬರು ಈಕ್ವಲ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದೇ ಈ ಒಂದು ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ಅಲ್ಲಿ ಒಂದಾಗಿರುತ್ತೆ. ಸೊ ಹಾಗಾಗಿ ನೋಬಡಿ ಏನೋ out of the mainstream ಇರಬಾರ್ದು, ಪ್ರತಿಯೊಬ್ಬರಿಗೂ ಕೂಡ ಸಮಾನ ಅವಕಾಶಗಳು ಬರಬೇಕು, ಈಕ್ವಿಟೇಬಲ್ ಅವಕಾಶಗಳು ಬರಬೇಕು, ಮತ್ತೆ ಮೇನ್ ಸ್ಟ್ರೀಮ್ ಅಲ್ಲಿ ಇನ್ವಾಲ್ವ್ ಮಾಡಬೇಕು. ಇನ್ವಾಲ್ವ್ ಮಾಡ್ಬೇಕಂದ್ರೆ ಪ್ರತಿಯೊಂದು ಈ ಕಡೆನೂ ಅವರಿಗೆ ಆಕ್ಸೆಸಿಬಿಲಿಟಿನ ಫಸ್ಟ್ ನಾವು ಕ್ರಿಯೇಟ್ ಮಾಡಬೇಕು, ಸರ್ಕಾರಗಳು ಕ್ರಿಯೇಟ್ ಮಾಡಬೇಕು, ಸಂಘ ಸಂಸ್ಥೆಗಳು ಕ್ರಿಯೇಟ್ ಮಾಡಬೇಕು, ಅವೇರ್ನೆಸ್ ಮಾಡಬೇಕಾಗುತ್ತೆ. ಸೊ ಇದೆಲ್ಲ ಕೂಡ ಓವರ್ ಆಲ್ ವರ್ಲ್ಡ್ ವೈಡ್ ಅಲ್ಲಿ ಇದು ಯು ಎನ್ ಕೆಲಸ ಮಾಡುತ್ತೆ. ಇವತ್ತಿನ ಥೀಮಲ್ಲಿ ಆ ಒಂದು ಈ ವರ್ಷದ ಥೀಮಲ್ಲಿ ಅದು ಇನ್ಕ್ಲೂಷನ್ ಅನ್ನ ಸೇರಿಸಿದ್ದಾರೆ. ಸೊ ನಿಜವಾಗ್ಲೂ ಆ ಇನ್ಕ್ಲೂಷನ್ ಅಲ್ಲೂ ಕೂಡ ನಾವು ಈ ಒಂದು ವರ್ಷ ಎಸ್ ಡಿ ಜಿ ಗೋಲ್ಸ್ ಏನಿದೆ ಆ ಒಂದು ಗೋಲ್ಸ್ ಅಲ್ಲಿ ನಾವು ಕೂಡ ಒಂದು ಸಂಸ್ಥೆಯಾಗಿ ಈ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅನ್ನ ನಾವು ಎತ್ತಿ ಹಿಡಿತೀವಿ, ಅದಕ್ಕೆ ರೆಸ್ಪೆಕ್ಟ್ ಕೊಡ್ತೀವಿ. ಈ ಫೀಲ್ಡ್ ಅಲ್ಲಿ ಅವ್ರಿಗೆ ಆ ಒಂದು ಥೀಮ್ ಮೇಲೆ ನಾವು ಈ ವರ್ಷ ಕೆಲಸ ಮಾಡ್ತೀವಿ ಅಂತ ನಾನು ಈ- ಈ ವೇದಿಕೆ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ.